ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದ್ರಿ? ನಾವಂತೂ ಆರಾಮದೀವಿ ನೋಡ್ರಿ. ಆದ್ರೆ ನಮ್ಮ ಅಭಿಗೆ ಆರಾಮಿಲ್ಲ, ಹಾಗಾಗಿ ದವಾಖಾನಿಗೆ ತೊಗೊಂಡು ಹೊಂಟೀನಿ ರೀ ಇಂಡಿಗೆ. ವ್ಲಾಗ ಲೇಟ್ ಮಾಡಿ ಶುರು ಮಾಡೀನಿ. ಈಗ ಬಂದು ಇಳಿದೇವ್ರಿ ಇಂಡಿ ಬಸ್ ಸ್ಟ್ಯಾಂಡ್ದಾಗ. ರೆಗ್ಯುಲರ್ ಆಗಿ ಯಾವಾಗಲೂ ಎಲ್ಲಿ ನಾವು ಚೆಕಪ್ ಮಾಡಿಸ್ತೀವಿ ಅಭಿಗೆ, ಅಲ್ಲಿ ಅದೇ ದವಾಖಾನಿಗೆ ತೊಗೊಂಡು ಹೊಂಟೀನಿ ರೀ. ಈಗ ಆಯಿ ಮತ್ತು ನಾವು ಹೊಂಟೀವಿ ರೀ. ಅಂದ್ರೆ ಆಯಿ ಕರ್ಕೊಂಡು ಹೊಂಟೀನಿ ನಾನು, ಒಬ್ಬಾಕಿನೇ ಎಲ್ಲಿ ಹೋಗೋದಂಥೇಳಿ. ನಮ್ಮ ಅಭಿ ಅಂತೂ ಅಲ್ಲಿ ಒಟ್ಟು ಸುಮ್ ಕುಂದ್ರವಲ್ರಿ. ಡಾಕ್ಟ್ರು ಇನ್ನೂ ಬಂದಿರಲಿಲ್ಲ, ಲೇಟ್ ಮಾಡಿದ್ರು. ಅವ್ನಿಗೆ ಹಿಡ್ದು ಹಿಡ್ದು ಸಾಕಾಗ್ಲಿಕತ್ತಿತ್ತು, ಓಡಾಡಿ ಓಡಾಡಿ ಆಡ್ಲಿಕತ್ತಿದ್ದ. ಜುಜು ಜುಜು ನಾಯಿ ನೋಡ್, ನಾಯಿ ನಾಯಿ ಅಭಿ ನಾಯಿ ಜುಜು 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 ನೋಡಿ ಹೆಂಗೆ ಕೂತದ ನೋಡೋದು. ಕೂ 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 ಮಾಡು, ಕೂ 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 ಮಾಡು. ನಮ್ಮ ಜ್ವರ ನೆಗಡಿ ಇತ್ತು ರೀ, ರಾತ್ರಿ ಎಲ್ಲ ನಿದ್ದೆ ಮಾಡಲಾಗಿದ್ದ. ಹಾಗಾಗಿ 2 ದಿನ ಆಯಿತು, ಸುಮ್ಮ ತೊಗೊಂಡು ಹೋಗ್ಬೇಕಂತೇಳಿ ಕರ್ಕೊಂಡು ಬಂದೆ ದವಾಖಾನಿಗೆ, ತೋರ್ಸೋದಾಯ್ತು. ಈಗ ಬಂಗಾರ ಅಂಗಡಿಗೆ ಹೊಂಟೀವಿ ರೀ. ಯಾಕಂದ್ರೆ ಮೊಬೈಲ್ದಾಗ ಫೋನ್ಪೇದಾಗ ರೊಕ್ಕ ಇತ್ತಂದ್ರೆ ನಿಂದ್ರಂಗಿಲ್ಲ, ಖಾಲಿ ಆಗ್ತಾವೆ. ಆ ಕಡೆ ಒಂದು 100, ಈ ಕಡೆ ಒಂದು 100 ಅಂತೇಳಿ ಖರ್ಚು ಆಗಿಬಿಡ್ತಾವೆ ಅಂತೇಳಿ ಈಗ ಬಂಗಾರ ಅಂಗಡಿ ಕಡೆ ಹೊಂಟೀವಿ ರೀ. ಇದು ಅವ್ವ ಅವರು ಕಿವಿ ಚುಚ್ಚಿಸಿ ತೊಗೊಂಡಿದ್ದರು ಕಿವ್ಯಾನು, ಆದ್ರೆ ಅದು ಯಾಕೋ ತಾಮ್ರಗತ್ಲೆನೇ ಅನ್ಸ್ಲಿಕತ್ತಿತ್ತು, ಕ್ವಾಲಿಟಿ ಚಲೋ ಇರಲಿಲ್ಲ ಅನ್ನಿಸ್ತದ. ಹಾಗಾಗಿ ಭಾಳ ದಿನದ ಇತ್ತು ಅಭಿಗೆ ಕಿವ್ಯಾನ್ ತೊಗೋಬೇಕನ್ನೋ ಆಸೆ ಇತ್ತು, ತೊಗೊಂಡೇವ್ರಿ. ಇವು ಕಲರ್ ತೊಗೊಂಡೆ ನೋಡ್ರಿ, ಏನು ವೀಡಿಯೋದಾಗ ನೋಡಿದ್ರಲ್ಲ. ಈಗ ಇವನಿಗೆ ಕಿವ್ಯಾಗ ಹಾಕ್ಸ್ಕೊಂಬರ್ಲಿಕ್ಕೆ ಹೊಂಟಿವಿ. ಅವು ಕಿವ್ಯಾನ ಮೊದ್ಲಿನ ತೆಗೆದಾರ, ಎಷ್ಟು ಬಣ ಬಣ ಕಾಣಿಸ್ಲಿಕತ್ತಿತ್ತು. 3700 ರೂಪಾಯಿ ಅಂದ್ರೆ ಮೊದ್ಲಿಂದು ಹಾಕಿವ್ರಿ. 2100 ರೂಪಾಯಿ ತೊಗೊಂಡ್ರೆ ಅದಕ್ಕೆ. ಆ್ಯಕ್ಚುಲ್ ಅದು ತೊಗೋತಾರ ಇಲ್ಲ ಅನ್ನೋದು ಡೌಟ್ ಆಗಿಬಿಟ್ಟಿತ್ತು ನನಗೆ. ನಮ್ಮ ಅಭಿ ಅಳತಾನ ಅಂತೇಳಿ ವಿಡಿಯೋ ಚಾಲು ಮಾಡಿಟ್ಟೀನಿ. ಅವರು ಏನ್ರಿ ಸುಮ್ಮನೆ ಕೂತಾರಲ್ಲ ನಿಮ್ಮ ಮಗ ಅಂತೇಳಿ ಅವ್ರು ಆನ್ ಮಾಡಿದ್ರಿಂದ ಅದ್ರಾಗ ತಂದೆ ಮುಖ ಕಾಣಿಸ್ಲಿಕತ್ತಿತ್ತು ಮತ್ತು ನಾನು ಕಾಣಿಸ್ಲಿಕತ್ತಿದ್ನಲ್ರಿ. ಹಾಗಾಗಿ ವಿಡಿಯೋ ನೋಡ್ಕೋತ ಸುಮ್ ಕೂತ ಅವನು. ಆಮೇಲೆ ಅವನು ಅದಕ್ಕೆ ನೋಡ್ಕೋತ ಕೂತಿದ್ನಲ್ಲ, ಹಾಗಾಗಿ ಅಳ್ಳಕ್ಕೆ ಹೋಗಲಿಲ್ಲ. ಅದೊಂದು ಸ್ವಲ್ಪ ಅಲ್ಲಿ ಅವ್ರು ಏನೋ ಅವಾಜ್ ಮಾಡ್ಲಕತ್ತರು, ಅವಾಗ ನೋಡ್ಲಿಕತ್ತ ಅವ್ರಿಗೆ. ಇಲ್ಲಿ ಮಮ್ಮಿ ನೋಡಪ್ಪ, ಮಮ್ಮಿ ಅದಾರ ನೋಡು, ಇಲ್ಲಿ ಪಾಪ ಕಾಣಿಸ್ಲಿಕತ್ತದ ನೋಡೋಣ, ಸುಮ್ ಕೂತ. ಇದು ಐಡಿಯಾ ಒಂದು ಐಡಿಯಾ ಮಾಡಿನಂತೇಳಿ ಸುಮ್ ಕೂತಾರೆ. ಇಲ್ಲಾಂದ್ರೆ ಅವನೇನು ಸುಮ್ ಕುಂದಿರ್ತಿತ್ತಿಲ್ಲ. ಯಾರಾದರೂ ಮುಟ್ಟಿದ್ರೆ ಅಳ್ಳಕ್ಕೆ ಚಾಲು ಮಾಡಿಬಿಡ್ತದೆ. ಯಾಕಂದ್ರೆ ಯಾರಾದರೂ ಅವ್ನಿಗೆ ಹೊತ್ಕೊಂಡು ಹೋಗ್ಬಿಡ್ತಾರೇನೋ ಅನ್ನಂಗೆ ಆಗಿಬಿಡ್ತದ ಹುಡುಗರಿಗೆ, ಸುಮ್ ಕುಂದ್ರಂಗಿಲ್ಲ ಅವರು. ಸುಮ್ಮ ಈ ನಂದು ಪಗಾರ ಆ ಕಡೆ ಈ ಕಡೆ ಖಾರೆ ಖರ್ಚಾಗಿ ಬಿಡ್ತದ ಫೋನ್ಪೇ ಇರೋದ್ರಿಂದ ಅಂತೇಳಿ ಅಬಿಗೆ ಕಿವ್ಯಾನ್ ತೊಗೊಂಡೆ ನೋಡ್ರಿ ಪಗಾರದಿಂದ. ಮೊನ್ನೆ ಮೊಬೈಲ್ ತೊಗೊಂಡಿದ್ದ. ಹಾಗೆ ಏನಾರ ಏನಾರ ಒಂದು ವಸ್ತು ತೊಗೊಂಡೇವಂದ್ರೆ ಅದು ಕೊನೆ ತನಕ ಉಳಿತದ, ಇಲ್ಲಾಂದ್ರೆ ದುಡ್ಡು ಇದ್ವು ಅಂದ್ರೆ ಉಳಿಯಂಗಿಲ್ಲ, ಖರ್ಚಾಗಿ ಬಿಡ್ತಾವು. ಅವನಿಗೆ ಏನು ಮಾಡ್ತಾರೋ ಏನೋ ಅನ್ನಂಗೆ ಆಗಿತ್ತು ಅಭಿಗೆ. ಒಂದು ಸ್ವಲ್ಪ ಮೊಬೈಲ್ ನೋಡ್ಕೋತ ಸುಮ್ ಕೂತಾರೆ, ಮೊಬೈಲ್ ಆನ್ ಮಾಡಿರೋದ್ರಿಂದ, ವಿಡಿಯೋ ಆನ್ ಮಾಡ್ಲದ್ರಿಂದ. ಏನ್ರಿ ನಿಮ್ಮ ಮಗ ಅಳಲೆ ಆಗ್ಯಾನಲ್ರಿ, ಒಳ್ಳೆ ಐಡಿಯಾ ಮಾಡಿರಿ ನೋಡ್ರಿ ನಿಮ್ಮ ಮಗನಿಗೆ ಅಳಸ್ಲಾರ್ದಂಗ ಅಂತಂದ್ರು. ಬಂಗಾರ ದೊಡ್ಡ ಅಂಗಡಿಯಾಗ ತೊಗೊಂಡಿವಿ, ಅದರಲ್ಲಿ ಹಾಕಂಗಿಲ್ಲತ್ರಿ. ಇಲ್ಲಿ ಮತ್ತೆ ಸಣ್ಣ ಅಂಗಡಿ ಕಳ್ಸಿದ್ರು ಅವರು. ಇಲ್ಲಿ ಬಂದು ಹಾಕ್ಸಿವಿ ನೋಡ್ರಿ ಕಿವ್ಯಾನು ಅಬಿಗೆ. ಫೋನ್ಪೇದಿಂದ ಬಿಲ್ ಮಾಡಿದ್ದೆ ರೀ, ಆದ್ರೆ ಅದು ರಶೀತಿ ಬಿಲ್ ಕೊಟ್ಟಿರಲಿಲ್ಲ. ಆಯಿಗೆ ಅಲ್ಲಿ ದೊಡ್ಡ ಅಂಗಡಿಯಾಗ ಕುಂದ್ರಿಸಿ ಬಂದಿದ್ದೆ. ನಾವು ರೆಗ್ಯುಲರ್ ಆಗಿ ದನಶೆಟ್ಟಿ ಅಂಗಡಿ ಅಂದ್ರೆ ಇಂಡ್ಯಾಗ ದನಶೆಟ್ಟಿ ಅಂಗಡಿ ದೊಡ್ಡದಲ್ಲ, ಅಲ್ಲೇ ಯಾವಾಗಲೂ ಬರ್ತೀವಿ. ಅಂದ್ರೆ ಕಿವ್ಯಾನ್ ತೊಗೊಳೋದಾಗಲಿ ಬಂಗಾರ ಯಾವುದೇ ವಸ್ತು ಬಂಗಾರ ತೊಗೊಳೋದಿತ್ತಂದ್ರು ರೆಗ್ಯುಲರ್ ಆಗಿ ಇಲ್ಲೇ ಬರ್ತೀವಿ. 73,000 ಎಷ್ಟು 800ಏನೋ 600 ಹಿಂಗೆ ಹೇಳಿದ್ರು. ಆದರೂ ಜನ ಭಾಳ ಗರ್ದಿ ಅದ, ಬಂಗಾರ ಏನು ಮುಗುಲಿಗೆ ಏರಿದ್ರೂ, ರೇಟ್ ಏರಿದ್ರೂ ಏನು ಬಿಡಲ್ಲ ಯಾರು. ಯಾಕಂದ್ರೆ ಅನಿವಾರ್ಯ ಇರ್ತದೆ ತೊಗೋಬೇಕಂತ. ಮದುವೆ ಮುಂಜಿ ಎಲ್ಲ ಕಾರ್ಯಕ್ರಮಗಳು ಬಂಗಾರ ಅಂತ ಬೇಕೇ ಬೇಕು. ನೋಡ್ರಿ, ಇಷ್ಟು ಜನ ನಿಂತಾರ, ಅಷ್ಟು ಗರ್ದಿ ಆಗ್ಯದ. ಆಯ್ ನೋಡ್ಲಿಕತ್ತಾಳ, ಕಿವ್ಯಾನು ಎಷ್ಟು ಚಂದ ಕಾಣಿಸ್ಲಿಕತ್ತಾವ ನೋಡು. ಮೊದಲೇ ಕೆಂಪನ್ನು ಹಳ್ಳಿನೂ ಅಂದ್ರೆ ಕೆಂಪು ಥರ ಮುತ್ತಿದ್ದು ತೊಗೋಬೇಕಾಗಿತ್ತು, ಕೆಂಪು ಮುತ್ತಿದ್ದು ತೊಗೊಂಡಿರಲಿಲ್ಲ. ಅವಂಗೆ ಬೆಳ್ಳಗದನ ಚಂದ ಅನಿಸ್ತಾವ ಅಂತೇಳಿ ಆ ರೀತಿ ತೊಗೊಂಡಿದ್ದೆವು. ಈ ಸಾರಿ ಬಿಳಿ ಮುತ್ತಿದ್ದು ತೊಗೊಂಡಿವಿ. ಜನ ಅಂತೂ ಗರ್ದಿ ಗರ್ದಿ ಇತ್ತು. ಮತ್ತು ಹೊಳ್ಳಿ ವಾಪಸ್ ನಾವು ಅರ್ಬಿ ಮತ್ತು ಚಪ್ಪಲ್ ತೊಗೋಬೇಕಾಗಿತ್ತು ಜಾನ್ವಿಗೆ. ಹಾಗಾಗಿ ಲೇಟ್ ಆಗ್ತದೆ, ಇನ್ನು ಬ್ಯಾಡ, ಮಳೆ ಬರ್ಲಾತಂತೇಳಿ ವಾಪಸ್ ಹಾಗೆ ಹೊಂಟೀವಿ ನೋಡ್ರಿ. ಮಳೆ ಬರ್ಲಾಕತ್ತಿತ್ತು, ಇನ್ನು ಸಿಗಬಿದ್ದು ಅಂದ್ರೆ ಫಜೀತಿ ಆತಿ ಅಂತೇಳಿ ಹಾಗೆ ಹೊಂಟೆವು. ಬರುವಾಗ ಚಪ್ಪಲಿ ಅಂಗಡಿಗೆ ಹೋಗಿ ಚಪ್ಪಲ್ ಒಂದು ಜೋಡಿ ತೊಗೊಂಡೆವು. ನಮ್ಮ ಜಾನ್ವಿಗೆ ಸ್ಯಾಂಡಲ್ ಹಾಕ್ಕೊಂಡು ಕಾಲೆಲ್ಲ ಬ್ಯಾನ್ ಆಗ್ಲಕತ್ತ. ಅಲ್ಲಿ ಹುಬ್ಳ್ಯಾಗ ಏನು ಪ್ಲಾಸ್ಟಿಕ್ ಚಪ್ಪಲ್ ಸಿಗಲ್ಲ ಏನು ಯಾರಿಗೆ ಗೊತ್ತಾ, ಸಿಗಲ್ಲಾಗ್ಯಾವತ್ತ ಅಲ್ಲಿ. ಅದಕ್ಕೆ ಇಲ್ಲೇ ತೊಗೊಂಡೆವು. ಆಯ್ ರವಿವಾರ ದಿನ ಹುಬ್ಳಿಗೆ ಹೋಗ್ಯಾಕೆದಾಳ. ಮತ್ತು ಅರ್ಬಿ ತೊಗೋಬೇಕಾಗಿತ್ತು, ಇನ್ನು ಲೇಟ್ ಆತಂತೇಳಿ ಹಾಗೆ ಹೊಂಟಿವಿ ನೋಡ್ರಿ. ಈ ವ್ಲಾಗ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ ರೀ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ನಮಸ್ಕಾರ ರೀ.